ರಾಷ್ಟ್ರೀಯ ವೈದ್ಯ ದಿನಾಚರಣೆ ಅಂಗವಾಗಿ ನಮ್ಮ NKS ಟಿವಿ ವಾಹಿನಿಯಿಂದ ವೈದ್ಯರಿಗೆ ಸನ್ಮಾನ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಬಡ ರೋಗಿಗಳಿಗೆ ವೈದ್ಯ ಸೇವೆ ನೀಡುತ್ತಿರುವ ವೈದ್ಯರಾದ ಗುರುನಾಥ ಕೊಡ್ಲಿಗಿ ಮತ್ತು ಡಾಕ್ಟರ್ ಫಕೀರೇಶ್ ಈಟಿ ವೈದ್ಯರಿಗೆ ರಾಷ್ಟ್ರೀಯ ವೈದ್ಯ ದಿನಾಚರಣೆ ಅಂಗವಾಗಿ ನಮ್ಮ NKS ಟಿವಿ ಫೋರ್ ವಾಹಿನಿಯ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ವೈದ್ಯರು, ಪ್ರತಿಯೊಬ್ಬ ನಾಗರಿಕರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನ ಹೊಂದಬೇಕು, ದುಶ್ಚಟಗಳಿಂದ ದೂರ ಇದ್ದು ತಮ್ಮ ಆರೋಗ್ಯದ ಕಡೆಗೆ ಹೆಚ್ಚು ಒತ್ತು ನೀಡಬೇಕು, ಎಲ್ಲರಿಗೂ ಆರೋಗ್ಯವು ಸಂಪತ್ತು ಮಹತ್ವದ್ದಾಗಿದೆ ಎಂದರು. ಸಾಮಾಜಿಕ ಹೋರಾಟಗಾರ ನಾಗಣ್ಣ ಚಿಂಚಲಿ ಅವರು ಮಾತನಾಡಿ, ವೈದ್ಯರ ಸೇವೆ ಅಮೂಲ್ಯವಾದ ಸೇವೆಯಾಗಿದ್ದು ಬಡ ರೋಗಿಗಳ ಒಂದು ಸೇವೆಯನ್ನ ಮಾಡುತ್ತಿರುವ ಸರ್ಕಾರಿ ಆಸ್ಪತ್ರೆ ವೈದ್ಯರಿಗೆ ಆ ದೇವರು ಹೆಚ್ಚು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ವೈದ್ಯರಿಗೆ ವೈದ್ಯಕೀಯ ದಿನದ ಶುಭಾಶಯ ಹಾರೈಸಿದರು. ಈ ಸಮಯದಲ್ಲಿ ರೈತ ಮುಖಂಡ Shivananda Lingashetty, Basavaraj Jalgar, star of Lakshmeshwar news first Mehboob ಸೇರಿದಂತೆ ಆಸ್ಪತ್ರೆಯ ಇನ್ನಿತರ ಸಿಬ್ಬಂದಿಗಳು ಹಾಗೂ ಆಸ್ಪತ್ರೆಗೆ ಬಂದ ರೋಗಿಗಳು ಉಪಸ್ಥಿತರಿದ್ದರು. Veeranna Hadapad, N K S T V four news, Lakshmeshwar.
ಇವತ್ತು ಇಡೀ ದೇಶಾದ್ಯಂತ ವೈದ್ಯಕೀಯರದೊಂದು ಇವತ್ತ ದಿನಾಚರಣೆ ಆಚರಣೆ ಮಾಡುವಂತ ಒಂದು ದಿನ. ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆ ಒಳಗ ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆ ಒಳಗ ವೈದ್ಯರ ಡಾಕ್ಟರ್ ಅಂದ್ರೆ ಒಂದು ದೇವ್ರ ಅಂತ ಹೇಳಿ ಇವತ್ತು ರೋಗಿಗಳ ದವಾಖಾನಿಗೆ ಬರ್ತಾರ. ಅದ್ರ ಜೊತೆಗೆ ಅವರೆಲ್ಲ ಹಗಲಿ ರಾತ್ರಿ ಇಲ್ಲೇ ಇದ್ಕೊಂಡು ಕೂಡ ತಮ್ಮ ಸೇವೆಯನ್ನ ಪ್ರಾಮಾಣಿಕವಾಗಿ ರೋಗಿಗಳಿಗೆ ಅವರು ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದಾರೆ.
ಸ್ವಲ್ಪ ಇಲ್ಲಿ ಫಂಕ್ಷನ್ ಆಗಿದೇನ್ರಿ?
ಅವರಿಗೆ ಆ ದೇವರ ಆಯುಷ್ಯ ಆರೋಗ್ಯ ಕೊಟ್ಟು.
ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಅಂಗವಾಗಿ ನಮ್ಮ NKS ಟಿವಿ ವಾಹಿನಿಯಿಂದ ಲಕ್ಷ್ಮೇಶ್ವರ ಪಟ್ಟಣ ಸರ್ಕಾರಿ ವೈದ್ಯರಾದಂತ ಇವರಿಗೆ ಸನ್ಮಾನವನ್ನು ಹಮ್ಮಿಕೊಂಡಿದ್ದು, ಈ ಒಂದು ವೈದ್ಯರ ಒಂದು ಸೇವೆ ಅಮೂಲ್ಯವಾದದ್ದು. ಪ್ರತಿಯೊಬ್ಬ ರೋಗಿಯನ್ನು ಜೀವ ಉಳಿಸಲಿಕ್ಕೆ ಪ್ರತಿಯೊಬ್ಬ ವೈದ್ಯರ ಒಂದು ಕರ್ತವ್ಯ ಬಹಳ ಮುಖ್ಯವಾಗಿತ್ತು. ಅದಕ್ಕಾಗಿ ಒಂದು ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಆಚರಿಸ್ತಾ ಇರುವುದು ಒಂದು ತುಂಬಾ ಸಂತೋಷದ ವಿಷಯ ಇದೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ವೈದ್ಯರು ಏನು ಹೇಳ್ತಿದ್ದಾರೆ, ಅವರ ಸ್ವಲ್ಪ ಅನಿಸಿಕೆಗಳನ್ನು ಕೇಳೋಣ. ಏನ್ ಹೇಳ್ತೀರಿ ಸರ್, ಇವತ್ತಿನ ಒಂದು ವೈದ್ಯರ ದಿನಾಚರಣೆ ಐತಲ್ಲ, ಇವತ್ತ ಒಂದು ನೀವು ರೋಗಿಗಳಿಗೆ ಏನ್ ಹೇಳಕ್ ಬಯಸ್ತೀರಾ?
ಹಾ.
ಹ್ಮ್ ಸರ್.
ಹೇಳಿದ್ರಲ್ರಿ, ಆಸ್ತಿ ಕಳ್ಕೊಂಡ್ರು ವಾಪಸ್ ಗಳಿಸ್ಬೋದು, ಆರೋಗ್ಯ ಒಮ್ಮೆ ಹೋಯ್ತಂದ್ರೆ ಏನೋ ಬರಂಗಿಲ್ಲ ಅಂತ.
ಹ್ಮ್ ಹ್ಮ್
ಸೊ ಎಲ್ಲಾರ್ಗು ಹೇಳೋದಂದ್ರೆ ಆರೋಗ್ಯದ ಕಡೆ ಲಕ್ಷ್ಯ ಕೊಡ್ರಿ. ನಾವ್ ಏನ್ ಹೇಳ್ತೀವಿ ಒಂದ್ ಸ್ವಲ್ಪ ಫಾಲೋ ಮಾಡ್ರಿ, ಹೆಲ್ತ್ ಚೆನ್ನಾಗಿ ಇಟ್ಕೊರಿ, ಸಾಕಷ್ಟ, ಬೇರೆ ಏನು ಬೇಡ.
ಏನ್ ಸರ್ ತಮ್ಮ
ಫಕೀರೇಶ್ ಇಟಿ ಅಂತ ಹೇಳಿ ಇಲ್ಲಿ ಎಂ ಡಿ ಅನಸ್ತೇಷಿಯಾ ಮಾಡ್ತಾ ಇದ್ದಾರೆ.
ತಮ್ಮ ಹೆಸರು?
ನನ್ನ ಹೆಸರು ಕನ್ನಡ ಗುಡ ಆಯುಷ್ ವಿಕಾಸ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್
ಅವ್ರಿಗೆ ಇಷ್ಟ ಹೇಳೋದು, ಡಾಕ್ಟರ್ ಏನ್ ಹೇಳ್ತಾರೆ ಕರೆಕ್ಟ್ ಫಾಲೋ ಮಾಡ್ರಿ. ಸ್ವಂತ ಏನ್ ಮಾಡಕ್ ಹೋಗ್ಬೇಡ್ರಿ, ಸ್ವಂತ ಮನುಷ್ಯ ತಗೋಬೇಡ್ರಿ. ನಾವು ಹೇಳಿ ಏನ್ ಹೇಳ್ತೀವಿ ಅದನ್ನ ಕರೆಕ್ಟ್ ಫಾಲೋ ಮಾಡೋದು.
ತಾವೇನ್ ಹೇಳ್ತೀರಿ ಇವತ್ತೊಂದು ವೈದ್ಯರ ದಿನಾಚರಣೆ ಪ್ರಯುಕ್ತ?